Hello everyone, welcome to my YouTube channel. ಆರನೇ ತರಗತಿ ಸಂಕಲನಾತ್ಮಕ ಮೌಲ್ಯಮಾಪನ SA 2 March 2025, ವಿಷಯ ವಿಜ್ಞಾನ, ಪ್ರಶ್ನೆ ಪತ್ರಿಕೆ ಉತ್ತರಗಳು. ಇದು ಒಂದು ಮಾಡೆಲ್ ಪೇಪರ್, ಒಂದು ಪ್ರಾಕ್ಟೀಸ್ ಪೇಪರ್. ಇದೇ ಕ್ವಶನ್ಸ್ ನಿಮಗೆ ಬರುತ್ತೆ ಅಂತ ನಾನು ನಿಮ್ಗೆ ಹೇಳ್ತಿಲ್ಲ, ಒಂದು ಪ್ರಾಕ್ಟೀಸ್ ಮಾಡೋಕ್ಕೆ. ಹಾಗೆ ನಿಮಗೆ ಯಾವ ಒಂದು ಪ್ಯಾಟರ್ನಲ್ಲಿ ಬರುತ್ತೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಫಸ್ಟು ಒಂದು ಮೇನಲ್ಲಿ ನಿಮಗೆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ 4 ಪ್ರಶ್ನೆಗಳನ್ನ ಕೇಳ್ತಾರೆ. ಅದಾದಮೇಲೆ ಸರಿಯಾದ ಉತ್ತರವನ್ನು ಆರಿಸಿ ಬಿಟ್ಟ ಸ್ಥಳ ಬರೆಯಿರಿ, ಇದಕ್ಕೂ ಕೂಡ 4 ಮಾರ್ಕ್ಸ್. ನೆಕ್ಸ್ಟ್ ಹೊಂದಿಸಿ ಬರೆಯಿರಿ ಕೂಡ 4 ಮಾರ್ಕ್ಸ್. ಅಷ್ಟು ಪ್ರಶ್ನೆಗಳಿಗೆ ಅಲ್ಲೇ ಆನ್ಸರ್ ಇದೆ. ನೆಕ್ಸ್ಟ್ 2-3 ವಾಕ್ಯಗಳಿಗೆ ಉತ್ತರಿಸಿ ಅಂತ ನಿಮಗೆ ಪ್ರಶ್ನೆ 13ರಿಂದ ಒಂದು 20 ಪ್ರಶ್ನೆ ಗಂಟ ನಿಮಗೆ ಎಲ್ಲ ಒಂದು 8 ಪ್ರಶ್ನೆ ಕೂಡ ನಿಮಗೆ 2 ಮಾರ್ಕ್ಸ್ ಇರುತ್ತೆ. ಟೋಟಲ್ ನಿಮಗೆ ಇದ್ದಲ್ಲಿ 16 ಮಾರ್ಕ್ಸ್ ಸಿಗುತ್ತೆ. 13ನೇ ಪ್ರಶ್ನೆಗೆ ಉತ್ತರ ಆಹಾರ ಸೇವನೆ, ಬೆಳವಣಿಗೆ, ಉಸಿರಾಟ, ಪ್ರಚೋದನೆ ತಕ್ಕ ಪ್ರತಿಕ್ರಿಯೆ. 14ನೇ ಪ್ರಶ್ನೆಗೆ ಉತ್ತರ ಕಾಂತವು ಕಬ್ಬಿಣ, ಕೋಬಾಲ್ಟ್ ಮತ್ತು ನಿಕ್ಕಲ್ ಇವುಗಳ ಆಕರ್ಷಿಸುತ್ತದೆ. 15ನೇ ಪ್ರಶ್ನೆ ಉತ್ತರ ಪಾರದರ್ಶಕ ವಸ್ತುಗಳು ಗಾಜು, ಗಾಳಿ, ನೀರು. ಅಪಾರದರ್ಶಕ ವಸ್ತುಗಳು ಕಲ್ಲು, ಪ್ಲಾಸ್ಟಿಕ್, ರಬ್ಬರ್. 16ನೇ ಪ್ರಶ್ನೆಗಳು ಕಪ್ಪೆಗಳು ನೀರಿನ ಒಳಗೂ ಮತ್ತು ನೆಲದ ಮೇಲೂ ಜೀವಿಸಬಲ್ಲವು, ಅವುಗಳ ಹಿಂಗಾಲುಗಳು ಗಟ್ಟಿಯಾಗಿದ್ದು ನೆಗೆಯಲು ಸಹಾಯಕವಾಗಿರುತ್ತದೆ. ಅಷ್ಟು ಫುಲ್ನ ಕೂಡ ನೀವಲ್ಲಿ ಬರೀಬೇಕಾಗುತ್ತೆ. ನೆಕ್ಸ್ಟ್ 17ನೇ ಪ್ರಶ್ನೆಗೆ ಉತ್ತರ ವಸ್ತುವು ತಲೆ ಕೆಳಗಾಗಿರುತ್ತದೆ. ನಾನು ಎಷ್ಟು ಆನ್ಸರ್ನ ಅಲ್ಲಿ ಕೊಟ್ಟಿದ್ದೀನೋ ಅಷ್ಟನ್ನು ಕೂಡ ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್ 18ನೇ ಪ್ರಶ್ನೆಗೆ ಉತ್ತರ, ಇದು ಕೂಡ 2 ಮಾರ್ಕ್ಸ್ಗೆ ಇರುತ್ತೆ. 2 ಮಾರ್ಕ್ಸ್ ಕ್ವಶನಲ್ಲಿ ಉತ್ತರ ಇದಕ್ಕೆ ಸರಳ ರೇಖೀಯ ಚಲನೆ, ಸೈನಿಕ ಪಥ ಚಲನೆ, ಜಲಪಾತ ಚಲಿಸುವ ರೈಲು, ವೃತ್ತೀಯ ಚಲನೆ. ವೃತ್ತೀಯ ಚಲನೆಗೆ ಉದಾಹರಣೆ ಗಿರಿಗಿಟ್ಟಲೆ, ಆವರ್ತಕ ಚಲನೆಗೆ ಉದಾಹರಣೆ ದೇವಸ್ಥಾನದ ಗಂಟೆ ಅಥವಾ ಗಿಟಾರ್ ತಂತಿ. ನೆಕ್ಸ್ಟ್ ಇಲ್ಲಿ 19ನೇ ಪ್ರಶ್ನೆಗೆ ಉತ್ತರ ಕಬ್ಬಿಣದ ಕಪಾಟುವಿನಲ್ಲಿ ಇಟ್ಟ ಕಾಂತವು ನಿರಂತರವಾಗಿ ಕಬ್ಬಿಣದ ಕಪಾಟನ್ನು ಆಕರ್ಷಿಸುವುದರಿಂದ. ನೆಕ್ಸ್ಟ್ 20ನೇ ಪ್ರಶ್ನೆಯು ಕೂಡ ನಾನು ಉತ್ತರ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನು ನೀವು ಬರೀರಿ. ಹಾಗೆ 5ನೇ ಪ್ರಶ್ನೆಗೆ ಉತ್ತರ ಕಾರಣ ಕೊಡಿ ಅಂತ ಇದೆ. 21ನೇ ಪ್ರಶ್ನೆ ಮತ್ತು 22ನೇ ಪ್ರಶ್ನೆ ಇಲ್ಲಿ ನೀವು ರೀಸನ್ಸ್ನ ಕೊಡಬೇಕಾಗುತ್ತೆ. ಉತ್ತರ ಫಾರ್ ಎಕ್ಸಾಂಪಲ್ ಪರ್ವತಾರೋಹಿಗಳು ತಮ್ಮೊಂದಿಗೆ ಆಕ್ಸಿಜನ್ ಸಿಲಿಂಡರ್ನ ಏಕೆ ತೆಗೆದುಕೊಂಡು ಹೋಗುವರು? ಇದಕ್ಕೆ ಉತ್ತರ ಭೂಮಿಯ ಮೇಲಕ್ಕೆ ಹೋದಂತೆ ಗಾಳಿಯು ವಿರಳವಾಗುತ್ತಾ ಹೋಗುತ್ತದೆ, ಅಂದರೆ ಆಕ್ಸಿಜನ್ ಕೊರತೆ ಉಂಟಾಗುತ್ತದೆ. 22ನೇ ಪ್ರಶ್ನೆಗೆ ಉತ್ತರ ಮರುಭೂಮಿ ಪ್ರಾಣಿಗಳಾದ ಇಲಿಗಳು ಮತ್ತು ಹಾವುಗಳಿಗೆ ಒಂಟೆಯ ರೀತಿಯ ಉದ್ದನೆಯ ಕಾಲುಗಳು ಇರುವುದಿಲ್ಲ. ಹಗಲು ಸಮಯದಲ್ಲಿ ಸೂರ್ಯನ ತೀವ್ರ ಶಾಖದಿಂದ ದೂರ ಉಳಿಯಲು ಮರಳಿನ ಒಳಗೆ ಆಳವಾದ ಬಿಲಗಳಲ್ಲಿ ಈ ಪ್ರಾಣಿಗಳು ವಾಸಿಸುತ್ತವೆ ಅಂತಿದೆ. ನೆಕ್ಸ್ಟ್ ಲಾಸ್ಟ್ ಮೇನಲ್ಲಿ 4-5 ವಾಕ್ಯಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ 2 ಕ್ವಶನ್ ನಿಮಗೆ ಕೊಡ್ತಾರೆ. ಇಲ್ಲಿ ಯಾವುದೇ ಕೂಡ ಆಪ್ಷನ್ಸ್ ಕೊಟ್ಟಿರಲ್ಲ, ಯಾವುದೇ ಕೂಡ ಚಾಯ್ಸ್ ಕೂಡ ನಿಮಗೆ ಅವರು ಕೊಡಲ್ಲ. ನೀವು ಈ 2 ಕ್ವಶನ್ನ ನೀವು ಕಂಪಲ್ಸರಿ ನೀವು ಅಟೆಂಡ್ ಮಾಡಬೇಕಾಗುತ್ತೆ. 2 ಕ್ವಶನ್ನಲ್ಲಿ ನಿಮಗೆ 2 ಕ್ವಶನ್ಗಳೊಂದು ಪ್ರಾಕ್ಟಿಕಲ್, ಒಂದು ಎಕ್ಸ್ಪೆರಿಮೆಂಟ್ ನೀವು ಟೈಪ್ ಕ್ವಶನ್ಸ್ಗಳನ್ನ ಜಾಸ್ತಿ ಕೇಳ್ತಾರೆ. ನೀವು ಆ ಥರ ಒಂದು ಪ್ರಶ್ನೆಗಳನ್ನ ನೀವು ಜಾಸ್ತಿ ನೀವು ಅಭ್ಯಾಸ ಮಾಡಬೇಕಾಗುತ್ತೆ. ಅಂದರೆ ಪ್ರಯೋಗ ಮಾಡಿ ಅಂತ ಇರುತ್ತೆ ಅಲ್ವಾ ಬುಕ್ಕಲ್ಲಿ ಆ್ಯಕ್ಟಿವಿಟಿ. ಸೊ ಆ ಥರ ಪ್ರಶ್ನೆಗಳನ್ನ ಅವರು ಜಾಸ್ತಿ ಇಲ್ಲಿ ಕೇಳೋ ನಿಮಗೆ ಮೆಜಾರಿಟಿ ಚಾನ್ಸಸ್ ಇರುತ್ತೆ. ಇಲ್ಲಿ 23ನೇ ಪ್ರಶ್ನೆಗೆ ಒಂದು ಕಬ್ಬಿಣದ ತುಂಡು ಒಂದನ್ನು ನಿನಗೆ ನೀಡಲಾಗಿದೆ, ತಾತ್ಕಾಲಿಕ ಕಾಂತವಾಗಿ ಹೇಗೆ ಮಾರ್ಪಾಡುತ್ತದೆ ಅಂತ ಒಂದು ಪ್ರಶ್ನೆಗೂ ಕೂಡ ಉತ್ತರ ಇದೆ. ಹಾಗೆ 24ನೇ ಪ್ರಶ್ನೆಯು ಕೂಡ ನಾನು ಉತ್ತರವನ್ನು ಬರ್ಸಿದ್ದೀನಿ. Thank you.